ನಮಸ್ಕಾರ. ಮಗುವೊಂದು ಅಳ್ತಾ ಇತ್ತು. ಒಂದು ಕ್ಷಣದಿಂದ ಅದು ನಕ್ಕೋಂತಿದ್ದ ಮಗು ಅಳಕ್ ಶುರು ಮಾಡ್ತು. ಜೋರಾಗಿ ಅಳ್ತಾ ಇತ್ತು. ಅಳುವಿನಲ್ಲಿ ಕೂಡ ಆ ಮಗುವಿಗೆ ಯಾವುದೇ ಸಂಕೋಚ ಇರಲಿಲ್ಲ, ನಿರ್ಬಂಧ ಇರಲಿಲ್ಲ. ತನಗೆ ಎಷ್ಟು ಬೇಕು ಅಷ್ಟು ಹೆಂಗ್ ಬೇಕು ಹಂಗ ಅಳಕತ್ತಿತ್ತು. ಮತ್ತ ಅವರ ತಾಯಿ ಮಗುವಿಗೆ ಸಮಾಧಾನ ಮಾಡಿದ್ಲು. ಮತ್ತೊಂದು ಎರಡು ನಿಮಿಷನಾಗ ಮಗು ನಗಕತ್ತು. ಈ ಮಗುವಿನ ಒಂದು ವರ್ತನೆಯನ್ನ ನೋಡಿ ನನ್ಗನ್ನಿಸ್ತು, ಮಗುವಿನಿಂದ ಕಲಿಬೇಕಾದದ್ದು ಸಾಕಷ್ಟು ಅದಾವ. ಹೆಂಗೆಂಗ ನಾವು ದೊಡ್ಡವರಾಗ್ತಾ ಹೋಗ್ತೀವಿ, ಹಂಗಂಗ ನಮ್ಮಲ್ಲಿ ಅಳು ಕಡಿಮೆ ಆಗ್ತಾ ಹೋಗ್ತದ. ಹೆಂಗಂಗ ಅಳು ಕಡಿಮೆ ಆಗ್ತಾ ಹೋಗ್ತದ, ಹಂಗಂಗ ಮನಸ್ಸಿನ ಒತ್ತಡ ಹೆಚ್ಚಾಗ್ತಾ ಹೋಗ್ತದ. ನಾವು ಸಮಾಜದ ಮಧ್ಯೆ ಇರುವಂತ ಸಂದರ್ಭದಲ್ಲಿ ಹೆಂಗೆಂಗ ತಿಳುವಳಿಕೆ ಹೆಚ್ಚಿಗೆ ಮಾಡ್ಕೊಂತ ಹೋಗ್ತೀವಿ, ಹಂಗಂಗ ಒಂದಿಷ್ಟು ಪರದೆಗಳನ್ನ ನಮ್ಮ ಮ್ಯಾಲ ನಾವು ಹಾಕೊಂಡ್ಬಿಡ್ತೀವಿ, ಸಮಾಜಕ್ಕೆ ಕಾಣ್ಲಾರ್ದಂಗ ಒಂದಿಷ್ಟು ಮುಖವಾಡಗಳನ್ನ ಧರ್ಸಕ್ ಶುರು ಮಾಡ್ತೀವಿ. ಮಗುವಿನಲ್ಲಿ ಮುಖವಾಡ ಇಲ್ಲ. ಅಳಬೇಕನ್ಸ್ದಾಗ ಅಳತದ, ನಗಬೇಕನ್ಸ್ದಾಗ ನಗುತ್ತದ. ಅದಕ್ಕ ಮಗು ಖುಷಿಯಾಗಿ ಅದ. ಮತ್ತೆ ಮಗುವಿನಲ್ಲಿ ಇನ್ನೊಂದು ಭಾವ ಇಲ್ಲ, ಅದಕ್ಕ ನಾನು ಅನ್ನುವ ಅಹಂ ಇಲ್ಲ. ಅವಮಾನಗಳು ಎನ್ನುವ ಭಾವನೆನೂ ಅದರಲ್ಲಿಲ್ಲ. ನನಗೆ ಅವಮಾನ ಆಗ್ತದ, ನನಗೆ ಗೌರವ ಸಿಗ್ತದ ಇಲ್ಲ. ಅದಕ್ಕೆ ಮಗುವಿಗೆ ಏನ್ ಬೇಕು, ತಾನು ಏನ್ ಅನ್ತದ ಅದಾಗ್ಬೇಕಷ್ಟೇ. ಆ ಸೋಲು ಗೆಲುವುಗಳು ಲೆಕ್ಕಕ್ಕೆ ಇಲ್ಲ ಅಲ್ಲಿ, ಯಾವುದೂ ಮನಸ್ಸಿಗೆ ತಗೋಲ್ಲ. ಹೆಂಗ ನಮ್ಮ ತಿಳುವಳಿಕೆ ಹೆಚ್ಚಿಗೆ ಆಗ್ತದ, ಹಂಗ ನಾವು ಸೋಲು ಗೆಲುವುಗಳನ್ನ ಲೆಕ್ಕ ತಗೊಂತೀವಿ. ಗೌರವಗಳು ಅವಮಾನಗಳನ್ನ ಪರಿಗಣನೆಗೆ ತಗೊಂತೀವಿ. ಅಲ್ಲೇ ನಮಗ್ ಸಮಸ್ಯೆ ಶುರುವಾಗಕ್ ಶುರುವಾತದ. ಗೌರವಗಳೂ ಬೇಡ, ಅವಮಾನಗಳೂ ಬೇಡ, ಆಗವಾಗ್ತಿರ್ತವ ಅಂತ ಮಗುವಿನಂಗ ಹೊಂಟೆವು ಅಂತಂದ್ರ ನಾವು ಮಗುವಿನಂತೆ ದೇವರಾಗ್ತೀವಿ. ಮಗುವಿನಿಂದ ಇನ್ನೊಂದು ಕಲಿಬೇಕಾದಂಥ ವಿಚಾರನೂ ಕೂಡ ಇದೆ. ಏನಂದ್ರೆ, ಮಗು ಸದಾ ಕ್ರಿಯಾಶೀಲವಾಗಿರ್ತದ.
ಮತ್ ಕಾರಣ ಇಲ್ಲದೆ ಖುಷಿ ಪಡ್ತದೆ. ಇಷ್ಟಿಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕಾರಣಗಳಿಗೂ ಕೂಡ ಅದು ಮಗು ಖುಷಿ ಪಡ್ತದೆ. ನಮ್ಗೆಲ್ಲ ದೊಡ್ಡ ಯಶಸ್ಸು ಸಿಕ್ಕರೂ ಸಂಭ್ರಮಿಸುವ ಮನಸ್ಸು ನಮ್ಮಲ್ಲಿ ಇರೋದಿಲ್ಲ ಕೆಲವೊಂದು ಸಂದರ್ಭದಾಗ. ಅದೆಷ್ಟೋ ಖುಷಿಯ ಸಂದರ್ಭಗಳು ಇರ್ತಾವ, ಅದನ್ನ ಅನುಭವಿಸುವಂತ ಮನಸ್ಥಿತಿ ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ. ಯಾಕಂದ್ರೆ ನಮ್ಮ ವಿಚಾರಗಳು, ನಮ್ಮ ಯೋಚನೆಗಳೇ ಬೇರೆ ಇರ್ತಾವ. ನಾವು ಸ್ಟೇಟಸ್ ಹಿಂದೆ ಬಿದ್ದೀವಿ, ನಮ್ಮ ಪ್ರತಿಷ್ಠೆಯ ಹಿಂದೆ ಬಿದ್ದಿ, ನಮ್ಮ ಮನಸ್ಸಿನ ಖುಷಿ ಬಲಿ ಕೊಟ್ಟಿವೆ. ಮಗುವಿನ ಹತ್ರ ಯಾವುದೇ ಪ್ರತಿಷ್ಠೆ ಇಲ್ಲ. ಸ್ವಪ್ರತಿ ಸ್ವಪ್ರತಿಷ್ಠೆಯ ಬಗ್ಗೆ ಮಗುವಿಗೆ ಯಾವುದೇ ಕಲ್ಪನೆ ಇಲ್ಲ. ಮಗು ಸುಮ್ ತನ್ನ ಪಾಡಿಗೆ ತಾನಿರ್ತದೆ. ಸಣ್ಣ ಸಣ್ಣ ಖುಷಿಗಳಲ್ಲಿ ಕೂಡ ಸಂಭ್ರಮಿಸುವ ಒಂದು ಮನಸ್ಥಿತಿ ಅದಕ್ಕಾದ. ಮತ್ತು ಮಗು ಮಲಗಿದ್ದು ಬಿಟ್ರೆ ಎಚ್ಚರಿದ್ದಾಗ ನೋಡ್ರಿ, ಒಂದೆಲ್ಲ ಒಂದು ಕೆಲಸನೇ ಮಾಡ್ತಿರ್ತದ. ಹಂಗ ನಾವು ದೊಡ್ಡವರಾಗ್ತಾ ಹೋಗ್ತೀವಿ, ತಿಳುವಳಿಕೆ ಹೆಚ್ಚು ಮಾಡ್ಕೊಳ್ತಾ ಹೋಗ್ತೀವಿ. ಆಗ ನಾವು ಕ್ಯಾಲ್ಕುಲೇಟೆಡ್ ಮೈಂಡ್ ಆಗ್ತೀವಿ, ಲೆಕ್ಕಾಚಾರ ಹಾಕಿ ಕೆಲಸ ಮಾಡಕ್ ಶುರು ಮಾಡ್ತೀವಿ. ಮಗುವಿನ ಬಳಿ ಯಾವ ಲೆಕ್ಕಾಚಾರ ಇಲ್ಲ, ಎಲ್ಲವೂ ಮುಕ್ತ. ತನಗೇನ್ ಅನ್ನಿಸ್ತದ, ಯಾವ ಸರಿ ಅನ್ನಿಸ್ತದ ಅದು ಮಗು ಮಾಡ್ತವ. ಯಾರು ಹೊಗಳಬೇಕು, ಯಾರು ತೆಗಳಬೇಕು, ಯಾರು ಬೈಬೇಕು, ಯಾರು ಬಿಡಬೇಕು, ಯಾರು ಬೈದ್ರು ಅಷ್ಟೇ ಬಿಟ್ರು ಅಷ್ಟೇ, ತಲೆ ಕೆಡಿಸುವಲ್ಲ ಮಗು. ಆ ಕಾರಣಕ್ಕಾಗಿ ಮಗು ಯಾವಾಗ್ಲೂ ಖುಷಿಯಿಂದ ಇರ್ತದ, ಸಂತೋಷದಿಂದ ಇರ್ತದ. ಮತ್ತೆ ದುಃಖ ಪಟ್ರು ಅದು ಮುಕ್ತವಾಗಿ ದುಃಖವನ್ನು ಹೊರ ಹಾಕ್ತದ. ಹೆಂಗ ನಾವು ದೊಡ್ಡವರಾದೆವು, ನಮ್ಮ ದುಃಖನೂ ಹೊರಗಾಗಕ್ಕ ನಮಗ್ ಸ್ವಾತಂತ್ರ್ಯ ಇಲ್ಲ. ನಮ್ಮ ಮನಸ್ಸೇ ನಮ್ಗ ನಿಯಂತ್ರಿಸ್ತ ಒಳಗೆ ನೋವನ್ನ ಅನುಭವಿಸುವಂತೆ ಮಾಡ್ತದ. ಆ ರೀತಿ ಆಗ್ಬಾರ್ದು. ನಮ್ಮ ಮನಸ್ಸಿನ ವಿಕಾರಕ್ಕೆ ಅದು ಕಾರಣ ಆಗ್ತದ, ನಮ್ಮ ಮನಸ್ಸಿನ ಅಸ್ವಾಸ್ಥ್ಯಕ್ಕೆ ಅದು ಕಾರಣ ಆಗ್ತದ, ನಮ್ಮ ಮನಸ್ಸು ರೋಗಗ್ರಸ್ತ ಆಗ್ತದ. ಹಂಗಾಗ್ಬಾರ್ದು. ನಂಗಾಗ್ಬಾರ್ದು ಅಂದ್ರೆ ಮಗುವಿನಂತೆ ನಾವು ಇರ್ಬೇಕಾಗ್ತದ. ನಮ್ಮ ನೋವುಗಳನ್ನ ನಮ್ಮ ಏಕಾಂತದಲ್ಲಿ ಹೊರ ಹಾಕೊಂಡ್ಬಿಡ್ಬೇಕು, ತಪ್ಪಿಲ್ಲ ಅದು. ನಮ್ಮ ಖುಷಿಗಳನ್ನ ನಮ್ಮೆಲ್ಲರ ಮತ್ತೆ ನಮ್ಗೆ ಬೇಕಾದವ್ರ ಮಧ್ಯದಲ್ಲಿ ನಾವು ಸಂಭ್ರಮಿಸಬೇಕು. ಅಳು ನನ್ನೊಬ್ಬನಿಗಿರ್ಲಿ, ನಗು ನನ್ನ ಬೇಕಾದವರೆಲ್ಲಕ್ಕೂ ಇರ್ಲಿ ಇರ್ಬೇಕು.
ಯಾಕಂದ್ರ ನಗು ಹಂಚ್ಕೊಂಡಷ್ಟು ಹೆಚ್ಚಾಗ್ತದ, ಅಳು ನಾವು ಒಬ್ಬರೇ ಅನುಭವಿಸಿದಷ್ಟು ಕಡಿಮೆ ಆಗ್ತದೆ. ಮಗು ಅದನ್ನೇ ಮಾಡೋದು, ಅದಕ್ಕಾಗಿ ಅದು ಅಷ್ಟು ಆನಂದ ಅದ. ಯಾವಾಗ ಬೇಕದು ಹೊರಗಾಗಿ ಕೊಡ್ತದ ಕಸನ. ಮತ್ತೆ ಸಂಭ್ರಮಿಸೋದು ಸಂಭ್ರಮಿಸ್ತಿತ್ತು. ಸಣ್ಣ ಸಣ್ಣ ಸಂತೋಷಗಳನ್ನು ಕೂಡ ಅದು ಬಹಳಷ್ಟು ಸಂಭ್ರಮಿಸ್ತದೆ. ಯಾ ನಾವು ನೀವು ಮಗುವಾಗೇ ಈ ಸ್ಥಿತಿಗೆ ಬಂದೀವಿ. ಆ ಸ್ಥಿತಿ ಅರಿವು ನಮ್ಗೆ ಮರ್ತೋಗ್ಯತಿ. ಸ್ವಲ್ಪ ನೆನಪು ಮಾಡ್ಕೋಬೇಕು. ಮಗುವಾಗಿ ಇರೋದನ್ನು ನಾವು ಕಲಿಬೇಕು. ಮಗುವಾಗಿ ಇರೋದನ್ನು ನಾವು ರೂಢಿಸಿಕೊಳ್ಬೇಕಾಗ್ತದೆ. ಅಂದಾಗ ಮಾತ್ರ ನಮ್ಮ ಬದುಕು ಮಗುವಿನಂತೆ ಶ್ರೀಮಂತವಾಗ್ತದೆ. ಧನ್ಯವಾದಗಳು.